ನಮೋ ಭಗವತೆ ದುರ್ಗಾದೇವಿಯೈ ನಮಃ. ಸರ್ವಂ ದೇವೀಮಯಂ ಜಗತ್. ಸ್ನೇಹಿತರೆ, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಜಗನ್ಮಾತೆ ಅನಿಸ್ಕೊಂಡಿರುವಂತಹ ದುರ್ಗಾದೇವಿಯ ಬಗ್ಗೆ ಅನೇಕ ಗ್ರಂಥಗಳು, ಶ್ಲೋಕಗಳು, ಸ್ತುತಿಗಳು, ಮಂತ್ರಗಳು ಇದೆ, ಹೋಮ ಯಾಗಾದಿಗಳು ಇವೆ. ಸ್ನೇಹಿತರೆ, ನಾನು ಈ ಜಗನ್ಮಾತೆ ತಾಳಿರುವಂತಹ ಮೂರು ಅವತಾರಗಳು ಅಂದರೆ ಮಧುಕೈಟಭರ ಸಂಹಾರ, ಮಹಿಷಾಸುರನ ಸಂಹಾರ ಹಾಗೂ ಶುಂಭ ನಿಶುಂಭರ ಸಂಹಾರ, ಇವುಗಳನ್ನು ಕೇವಲ ಇಪ್ಪತ್ತೈದು ಸ್ಟ್ಯಾಂಜಗಳಲ್ಲಿ ರಚನೆ ಮಾಡಿದ್ದೇನೆ. ಇದನ್ನು ಯಲ್ಲಾಪುರದ ಶ್ರೀಮತಿ ವಾಣಿ ಹೆಗ್ಗಡೆಯವರು ಬಹಳ ಭಕ್ತಿಯುತವಾಗಿ ಸುಂದರವಾಗಿ ಹಾಡಿದ್ದಾರೆ. ತಾವು ಈ ಹಾಡನ್ನು ಕೇಳಿ ತಮ್ಮ ಅಭಿಪ್ರಾಯವನ್ನು ತಿಳಿಸಬೇಕು ಅಂತ ಹೇಳಿ ಕೋರ್ತೇನೆ. ಅಲ್ಲದೇ ಇದು ಅತ್ಯಂತ ಚಿಕ್ಕದಾಗಿ ಕೇವಲ ಹದಿನೈದು ನಿಮಿಷದಲ್ಲೇ ಇರೋದರಿಂದ ನೀವು ಇದನ್ನು ಪ್ರತಿದಿನ ನಿಮ್ಮ ಮೊಬೈಲ್ನಲ್ಲಿ ಕೇಳಬಹುದಾಗಿದೆ. ಹಾಗೇನೆ ಶುಕ್ರವಾರ, ಮಂಗಳವಾರ ಅಥವಾ ದೇವಿಗೆ ಸಂಬಂಧಪಟ್ಟಂಥ ದಿನಗಳಲ್ಲಿ ಕೇಳೋದ್ರಿಂದ ಇಡೀ ಈ ದೇವಿಯ ಚರಿತೆಯನ್ನೇ ಕೇಳಿದಷ್ಟು ನಿಮಗೆ ಆನಂದ ಸಿಗುತ್ತೆ ಅನ್ನುವಂಥದ್ದು ನನ್ನ ಭಾವನೆ. ನಮಸ್ಕಾರ.
ಗಣಪತಿಯೇ ಗಿರಿಜಾ ಕುವರನೇ, ಗಣಪತಿಯೇ ಗಿರಿಜಾ ಕುವರನೇ, ವಿದ್ಯಾಧಿಪತಿಯೇ ನಮಿಸುವೆ. ನಿನ್ನಯ ಕರುಣೆ ನಮ್ಮ ಮೇಲಿರಲಿ, ದೇವಿ ಮಹಿಮೆಯ ದೇವಿ ಮಹಿಮೆಯ ಕೊಂಡಾಡುವೆ. ನಮೋ ದೇವಿ ಭಗವತಿ ಕಲ್ಯಾಣಿಯೇ, ಸೃಷ್ಟಿ ಸ್ಥಿತಿ ಲಯ ಮಾತೆ, ತ್ರಿಮೂರ್ತಿ ಜನನಿ ಆದಿಶಕ್ತಿಯೇ, ಪಠಿಸುವೆ ಅವತಾರದ ಕಥೆ, ಪಠಿಸುವೆ ಅವತಾರದ ಕಥೆ. ಆ ಆದಿಯಲ್ಲಿ ಜಗ ಜಲಮಯವಾಗಲು, ಆದಿಯಲ್ಲಿ ಜಗ ಜಲಮಯವಾಗಲು, ಯೋಗ ಶಯನದಲ್ಲಿ ವಿಷ್ಣು, ವಿಷ್ಣುವಿನ ಕಿವಿ ಮನದಲ್ಲಿ ಹುಟ್ಟಿದ ಮಧುಕೈಟಭರ ಅಬ್ಬರ, ಹುಟ್ಟಿದ ಮಧುಕೈಟಭರ ಅಬ್ಬರ, ದೈತ್ಯರ ನೋಡಿ ಬ್ರಹ್ಮನು ಸ್ತುತಿಸಿದ, ಮಾಡಿದ ವಿಷ್ಣುವಿಗೆ ಎಚ್ಚರ, ಮಾಡಿದ ವಿಷ್ಣುವಿಗೆ ಎಚ್ಚರ. ಕ್ಷಣ ಮಾತ್ರದಲ್ಲಿ ಹರಿಯನು ಎಬ್ಬಿಸಿ, ಕ್ಷಣ ಮಾತ್ರದಲ್ಲಿ ಹರಿಯನು ಎಬ್ಬಿಸಿ, ವಿಷ್ಣು ನಿಂತನು ಸಮರ, ವಿಷ್ಣು ನಿಂತನು ಸಮರ. ಆ ಆ ಆ ಮಧುಕೈಟಭರು ಸೋಲದಿರುವುದ ಕಂಡು, ಮಧುಕೈಟಭರು ಸೋಲದಿರುವುದ ಕಂಡು, ಬೀಸಿದೆ ಮಾಯೆಯ ಜಾಲ, ಭ್ರಮೆಗೆ ಒಳಗಾದ ಮಧುಕೈಟಭರು ಸಿಕ್ಕಿತು ವಿಷ್ಣುವಿಗೆ ಬಲ. ವಿಷ್ಣು ಕೊಂದನು ಮಧುಕೈಟಭರನು, ದೇವಿಯೇ ನಿನ್ನದೇ ಮಾಯೆ, ನಿನ್ನ ಮಾಯೆಗೆ ಎಣೆಯುಂಟೆ ದೇವಿ ಮಹಾಮಾಯೆ ನಿರ್ಮಾಯೆ, ಮಹಾಮಾಯೆ ನಿರ್ಮಾಯೆ. ನಿನ್ನ ಅವತಾರಗಳು ರಕ್ಷಣೆಗೆ ದುಷ್ಟ ಸಂಹಾರಕ್ಕೆ ನಿರ್ಣೀತ. ನೀನೇ ಜಗದ್ಧಾತ್ರಿ ಸಂಹಾರಕಾರಿಣಿ, ಲೋಕಪಾಲನೆ ಅಪರಿಮಿತ, ಲೋಕಪಾಲನೆ ಅಪರಿಮಿತ. ಇಂದ್ರನ ಸೋಲಿಸಿ ದೇವಲೋಕವ ಗೆದ್ದನು, ಇಂದ್ರನ ಸೋಲಿಸಿ ದೇವಲೋಕವ ಗೆದ್ದನು. ಗರ್ವಿತ ದುಷ್ಟ ಮಹಿಷಾಸುರ, ದೇವತೆಗಳ ಪ್ರಾರ್ಥನೆ ಭಕ್ತಿಗೆ ಒಲಿದು, ದೇವತೆಗಳ ಪ್ರಾರ್ಥನೆ ಭಕ್ತಿಗೆ ಒಲಿದು ಆವಿರ್ಭವಿಸಿದೆ ನೀನೇ ಓಂಕಾರ, ಆವಿರ್ಭವಿಸಿದೆ ನೀನೇ ಓಂಕಾರ. ಮಹಿಷಾಸುರನೇನು ಅವನ ಬಲವೇನು, ಮಹಿಷಾಸುರನೇನು ಅವನ ಬಲವೇನು, ನಿನಗುಂಟೆ ಯಾರು ಸಮಾನ, ನಿನಗುಂಟೆ ಯಾರು ಸಮಾನ. ರಕ್ಕಸರ ಸೇನೆ ದಂಡನಾಯಕರುಗಳು, ರಕ್ಕಸರ ಸೇನೆ ದಂಡನಾಯಕರುಗಳು, ನಿನ್ನೆದುರಿಗೆ ಎಲ್ಲರೂ ನಿರ್ನಾಮ, ನಿನ್ನೆದುರಿಗೆ ಎಲ್ಲರೂ ನಿರ್ನಾಮ. ಆ ಆ ಬುಸುಗುಟ್ಟುತ್ತ ಬಂದ ಮಹಿಷಾಸುರನು ಕಾದಿದ ಹೋರಾಡಿದ ಭೂಪ, ಎಷ್ಟು ಶಕ್ತಿವಂತ ಮಹಿಷನಾದರೂ ಸರ್ವಶಕ್ತಿಯ ನಿನ್ನಯ ರೂಪ. ಮಹಿಷನ ಕೊಂದು ಮಹಾಲಕ್ಷ್ಮಿಯನಿಸಿ ದೇವತೆಗಳಿಗಿತ್ತೆ ಅಭಯ. ಸಜ್ಜನರ ರಕ್ಷಣೆ ಲೋಕ ರಕ್ಷಣೆಯೇ ಮಾತೆಯೇ ನಿನ್ನಯ ಕಾಯ. ಶುಂಭ ನಿಶುಂಭರೆಂಬ ಸಹೋದರರು ಬ್ರಹ್ಮನಿಂದ ಪಡೆದರು ವರ. ಸ್ತ್ರೀ ಹೊರತು ಬಾರದು ಮರಣ, ದೈತ್ಯರು ತೋರಿದರು ಅಹಂಕಾರ.
ದೈತ್ಯರು ತೋರಿದರು ಅಹಂಕಾರ. ಆ ಆ ಸೋತ ದೇವತೆಗಳು ನೆಲೆಯ ಕಾಣದೆ ಭೂಲೋಕದಲ್ಲೆಲ್ಲ ಅಲೆತ. ಪಾಹಿ ಮಾಂ ಎನ್ನುತ್ತ ಹಿಮಚಲದಲ್ಲಿ ಶರಣು ಬಂದರು ಸಮೇತ. ಅಭಯವ ನೀಡಿ ಹಿಮಚಲದಲ್ಲಿ ನಿಂತೆ ಬಂದರು ಚಂಡಮುಂಡರು. ನಿನ್ನನು ನೋಡಿ ಶುಂಭನಿಗೆ ಮಾಡಿದರು ಮದುವೆಯ ಆಲೋಚನೆ. ಚಂಡಮುಂಡರ ಮಾತನು ಕೇಳಿ ಶುಂಭನು ದೂತನ ಅಟ್ಟಿದ. ದೂತ ಸುಗ್ರೀವನು ಹಿಮಚಲಕ್ಕೆ ಬಂದು ನಿನ್ನ ಹತ್ತಿರ ಮಾತಾಡಿದ. ಎಂತಹ ಸುಂದರ ಬಾಲೆಯು ನೀನು, ನಾನು ಶುಂಭನ ದೂತ. ಸಕಲ ವೈಭೋಗ ಸಿಗುವುದು ನಿನಗೆ, ಶುಂಭನ ಕೈ ಹಿಡಿಯಂದ. ದೂತನ ಮಾತನು ಕೇಳುತ್ತ ಹೇಳಿದೆ, ಮಾಡಿರುವೆ ನಾನು ಪ್ರತಿಜ್ಞೆ. ಯಾರು ನನ್ನನ್ನು ಯುದ್ಧದಲ್ಲಿ ಸೋಲಿಸಿ ಗೆದ್ದರೆ ಪಾಲಿಸುವೆ ಆಜ್ಞೆ. ಹಿಂದಿರುಗಿ ಬಂದ ದೂತನ ಮಾತು ಕೇಳಿ ಶುಂಭನು ಕೆಂಡ ಮಂಡಲಗೊಂಡ. ಧೂಮ್ರಲೋಚನನು ಕರೆದು ಆದೇಶಿಸಿದ, ಧೂಮ್ರಲೋಚನನ ಕರೆದು ಆದೇಶಿಸಿದ. ಬಾಲೆಯ ಹಿಡಿದು ತಾಯಿಂದ, ಬಾಲೆಯ ಹಿಡಿದು ತಾಯಿಂದ ನಿನ್ನನು ಕಂಡ ಧೂಮ್ರಲೋಚನನು ಎಳೆದೊಯ್ಯಲು ಬಂದ. ನಿನ್ನಯ ಉಗ್ರಕ್ಕೆ ಸಿಲುಕಿ ಕಿರಾತಕ ಕ್ಷಣದಲ್ಲಿಯೇ ಭಸ್ಮನಾದ. ಸುದ್ದಿಯು ಮುಟ್ಟಿತು ಶುಂಭ ನಿಶುಂಭರಿಗೆ, ಬಂದರು ಸೈನ್ಯ ಸಮೇತ. ಚಂಡಮುಂಡರು ಯುದ್ಧ ಮಾಡುತ್ತಾ ಆದರು ನಿನ್ನಯ ಕೈಯಲ್ಲಿ ಹತ. ಚಂಡಮುಂಡರ ಸಂಹರಿಸಿ ನೀನು ಕರೆಸಿಕೊಂಡೆ ಚಾಮುಂಡಿ, ದಿಕ್ಕಪಾಲಾಗಿ ಓಡಿದ ದೈತ್ಯ ಸೈನ್ಯವ ಹುಡುಕಿಕೊಂದೆ ಹಿಂಡಿ. ರಕ್ತ ಬೀಜಾಸುರನು ಆರ್ಭಟಿಸುತ್ತ ನಿನ್ನ ಮೇಲೆ ಯುದ್ಧಕ್ಕೆ ಬಂದ. ದೈತ್ಯನ ಒಂದು ಹನಿ ರಕ್ತ ಭೂಮಿಗೆ ಬಿದ್ದರೆ ಹುಟ್ಟುವನೊಬ್ಬ ರಕ್ತ ಬೀಜಾಸುರ, ಹುಟ್ಟುವನೊಬ್ಬ ರಕ್ತ ಬೀಜಾಸುರ. ನಿನ್ನಯ ಆಯುಧ ಪಾ ಆ ನಿನ್ನಯ ಆಯುಧ ಘಾತಕ್ಕೆ ಚಿಮ್ಮಿತು ರಕ್ತ ಎಲ್ಲೆಲ್ಲೂ, ಆದರೂ ರಕ್ತ ಬೀಜರು ನಾಲಿಗೆ ಚಾಚಿ ಬೀಳುವ ರಕ್ತವ ಕುಡಿದು ಅಂತ್ಯಗೊಳಿಸಿದೆ ದೈತ್ಯನನು. ಸೇನಾನಿಗಳೆಲ್ಲ ಸಾಯುವುದ ಕಂಡು ನಿಶುಂಭನಿಗೆ ಬಂತು ಕ್ರೋಧ. ಘೋರ ಯುದ್ಧವ ಮಾಡುತ್ತ ನಿಶುಂಭನು ನಿನ್ನಯ ಕೈಯಲಿ ಹತನಾದ. ತಮ್ಮನ ದಾರುಣ ಮರಣವ ಕಂಡು ಕುಪಿತನಾದನು ಶುಂಭ. ದೇವತೆಗಳು ನಡುಗುವಂತೆ ಕಾದಿದನು, ಇರಿದು ಕೊಂದೆ ಜಗದಂಬ. ನಾಥ ರಕ್ಷಕಳು ಶಿಷ್ಟ ರಕ್ಷಕಳು ನೀನೇ, ಅನಾಥ ರಕ್ಷಕಳು ಶಿಷ್ಟ ರಕ್ಷಕಳು ನೀನೇ, ದುಷ್ಟರ ಸಂಹರಿಸಿದ ಜಗಜ್ಜನನೀ ಮೋಕ್ಷದಾಯಿನಿ ವಿಶ್ವರೂಪಿಣಿ ಮೋಕ್ಷದಾಯಿನಿ ವಿಶ್ವರೂಪಿಣಿ ದೈತ್ಯ ಆ ಮೋಕ್ಷದಾಯಿನಿ ವಿಶ್ವರೂಪಿಣಿ ರಕ್ಷ ಮಾಂ ಜಗತಾರಿಣಿ. ನಿನ್ನಯ ಚರಿತೆಯ ಮೂರು ಅವತಾರಗಳು ಪರಮ ಪುಣ್ಯ ಪಾವನ. ನಿನ್ನಯ ಚರಿತೆಯೇ ಮೂರು ಅವತಾರಗಳು ಪರಮ ಪುಣ್ಯ ಪಾವನ. ಭಕ್ತಿಯಿಂದ ಸ್ತುತಿಸುತ್ತ ಬೇಡುವೆವು ಮಹಾಯೋಗಿನಿ ನಮನ, ಮಹಾಯೋಗಿನಿ ನಮನ, ಮಹಾಯೋಗಿನಿ ನಮನ, ಮಹಾಯೋಗಿನಿ ನಮನ. ಆ.